ಹುಟ್ಟಿ ಬೆಳೆದ ಪ್ರದೇಶ ಯಾವುದು, ಅವನ ಬದುಕಿನ ಧೋರಣೆ ಏನು, ಅವನ ವಿದ್ಯೆ ಸಂಸ್ಕಾರ ಇವೆಲ್ಲ ಯಾವ ಸ್ವರೂಪದ್ದು, ಇದನ್ನೆಲ್ಲ ತಿಳ್ಕೊಳ್ಬೇಕಾಗ್ತದೆ.
ಹ್ಮ್ ಹಾ ಹ್ಮ್ ಹಾ ಬಹಳ ಅಭ್ಯಾಸ ಮಾಡಬೇಕಾಗುತ್ತದೆ ಅಲ್ವಾ ಕೃಷ್ಣ?
ಬಹಳ ಅಭ್ಯಾಸ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ.
ಹಾ
ಸುಲಭದಲ್ಲಿ ಯಾರಿಗಾಗ್ತದೆ?
ಹಾ ಅಂದ್ರೆ ಅದು ಕೆಲಸ ಒಬ್ರಿಗೆ ಕಷ್ಟದ್ದಾದ್ರೆ ಮತ್ತೊಬ್ರಿಗೆ ಸುಲಭ ಆಗ್ತದೆ, ಮತ್ತೊಬ್ರಿಗೆ ಆಗುವಷ್ಟೇ ಕಷ್ಟ ಇನ್ನೊಬ್ರಿಗೆ ಆಗಬೇಕು ಅಂತ ಹೇಳಿಲ್ಲ.
ನಿಮ್ಮಂಥವ್ರಿಗಾಗ್ತದೆ. ಹೌದು, ಯಾಕೆಂದ್ರೆ
ಅಂದ್ರೆ ಒಂದು ಕೆಲಸ ಮಾಡುವಾಗ ಅದು ಎಷ್ಟು ಕಷ್ಟದ್ದು ಎನ್ನುವುದರ ಮೇಲಿಂದ ಸಂಬಂಧಪಟ್ಟ ಸಂಗತಿಯನ್ನು ಮೌಲ್ಯ ಮಾಡ್ಲಿಕ್ಕೆ ಬರುವುದಿಲ್ಲ.
ಎಷ್ಟು ಸಮರ್ಪಕ ಎನ್ನುವುದರ ಮೇಲೆ.
ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಪ್ರಾಯ ಪ್ರಬುದ್ಧೆಯಾದಂಥ ನಮ್ಮ ತಂಗಿಯನ್ನ ಅವರ ಸೇವೆಗಿಡುವುದಕ್ಕಿಂತ ಪೂರ್ವದಲ್ಲಿ ಪರಕೀಯನಾಗಿ ಬಂದಂತಹ ವ್ಯಕ್ತಿಯ ವಿಷಯದಲ್ಲಿ ತಿಳ್ಕೊಳ್ಬೇಕು ಅಂತ ಅಲ್ವಾ?
ಹ್ಮ್ ಹ್ಮ್ ಹಾ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು.
ಯಾಕೆಂದ್ರೆ ಹಾಗೆ ತಿಳಿದೇ ಇದ್ರೆ ನಾವು ಬಹಳ ದೊಡ್ಡ ತಪ್ಪು ಮಾಡಿದ ಹಾಗೆ ಆಗ್ತದೆ.
ಹಾ
ಬಂದಂಥ ನೀವು ಹೇಳುವ ಆ ಇವರು ಏನು ಅವರು,
ಹಾ ನನ್ನನ್ನು ಕೇಳಿ ನೀನೇ ಸ್ವಾಮಿ ಆಗುವುದು ಒಳ್ಳೆಯದು ಅಂತ.
ಹೌದು ನನಗೂ ಅನಿಸ್ತದೆ.
ಅವರು ಅಪರಿಚಿತ ದೇಶದಿಂದ ಬಂದ ಸ್ವಾಮಿ, ನೀನು ಇಲ್ಲಿಯೇ ಇರುವಂತಹ ಕೃಷ್ಣ ಸ್ವಾಮಿ.
ಹ ನಾವು ಹೌದು, ಆದ್ರೆ ಏನು ಮಾಡೋಣ
ಯಾಕೆಂದ್ರೆ ಎಲ್ಲ ಉಪದೇಶಾತ್ಮಕವಾದಂತಹ ಮಾತಿನ ಉಂಡೆಗಳು.
ನನಗೆ ಅಲ್ಲ, ಈ ನಿಮ್ಮಂಥವ್ರು ನೋಡಿದ್ರೆ ಬಹುಶಃ ನಮ್ಮ ಬದುಕಿಗೆ ಬಹಳ ಸುರಕ್ಷಿತ ವ್ಯವಸ್ಥೆ ಅಂದ್ರೆ ಸ್ವಾಮಿಗಳಾಗುವುದೇ.
ಹಾ ಹಾ
ಎಂತೆಂಥವ್ರು ಸಿಕ್ಕು ಬೀಳ್ತಾರಪ್ಪ ಅಂತ ಅಂದ್ರೆ ಅಂದ್ರೆ ಹಾಗೆ ಹಾಗೆ ಇವರ ವಿಷಯದಲ್ಲಿ ಏನೂ ತಿಳಿದುಕೊಳ್ಳದು.
ಅಂದ್ರೆ ಹಾ ಹ್ಮ್ ಹಾ
ಅವರು ಬಿಟ್ಟ ಗಡ್ಡ, ಬಿಟ್ಟದ್ದೋ ಹುಟ್ಟಿದ್ದೋ ಕಟ್ಟಿದ್ದೋ ಏನೋ, ಒಟ್ಟಾರೆ ಅವರ ಗಡ್ಡ, ಕಾವಿ ವಸನ, ಕೈಯ ಜಪಸರ, ಬಗಲ್ನಲ್ಲಿರುವ ದಂಡ, ಕೈಯಲ್ಲಿರುವ ಕಮಂಡಲ, ಇವುಗಳಿಂದ ಒಂದು ಮಹಾತ್ಮ ಅನ್ನುವ ನಿರ್ಣಯಕ್ಕೆ ಬಂದು ಅವರ ಸೇವೆಗೆ ಮಾನವಂತೆಯಾದಂಥ ನಮ್ಮ ತಂಗಿಯನ್ನು ನೀವು ಇಟ್ಟದ್ದು, ಅದು ಅದರಿಂದ ಏನಾಯಿತು?
ಏನು ಅಡ್ಡದಾರಿಯಲ್ಲೇ ಯೋಚಿಸ್ತೀಯಲ್ಲ ಮಹಾರಾಯ.
ಬಂದವನ ವಿಷಯದಲ್ಲಿ ಯಾವ ನೆಲೆಯೂ ತಿಳಿಯದೇ ಇದ್ದ ಈ ಸನ್ನಿವೇಶದಲ್ಲಿ ಒಬ್ಬ ಭಂಡ ಅಂತ ಆದ್ರೆ ಅವನ ಕೈ ಕೆಳಗೆ ತಂಗಿಯನ್ನು ನೀವು ಒಪ್ಪಿಸಿ ಕೊಟ್ರೆ ಇಂದು ಮೊದಲಾಗಿ ಒಳ ಪರ್ಯಂತ ಕೈ ಕೊಂಬುದು ಸೇವೆಯನ್ನು ಅಂತ ನೀವು ಕೊಟ್ಟಿದ್ದಾದ್ರೆ, ಬಂದವ ಬಂಡಾದ್ರೆ ನೀವು ಅವರು ಭಾವರಾದ್ರಿ, ಭಂಡರ ಭಾವರಾದಿರಿ, ಹಾಗೆ ಆದಾಗಾಯ್ತು ಅಂತ.
ಹಾ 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 ಏನ್ ಹೇಳ್ದೆ ಏನ್ ಹೇಳ್ದೆ ಇನ್ನೊಂದ್ಸರ ಹೇಳು.
ಸ್ವಲ್ಪ ನೀವು ದೂರ ನಿಲ್ಲುವುದು ಒಳ್ಳೇದು. ನಿಮ್ಮ ಹಲಾಯುಧದ ಅಳತೆ ಸ್ವಲ್ಪ ಮೀರಿ ನಿಂತ್ಕೊಂಡು ಹೇಳ್ತೇನೆ ನಾನು.
ಇಲ್ಲ, ಏನು ಏನು ಹೇಳಿದೆ?
ಯಾಕೆಂದ್ರೆ ಕೆಲವ್ರ ಹತ್ರ ಕೆಲವು ಮಾತನಾಡ್ಬೇಕಿದ್ರೆ ಇಂತಿಷ್ಟು ಅಂತರ ಇರುವುದು ಒಳ್ಳೇದಂತೆ.
ಹಾ ಹಾ
ಮದ್ದಾನೆ ಬರುವಾಗ ಎಷ್ಟೋ ಅಡಿ ದೂರ ಇರ್ಬೇಕಂತೆ.
ಹಾ ಹಾ
ನೀವು ಹೇಳ ನಿಮ್ಮಲ್ಲಿ ಏನಾದ್ರು ಹೇಳುವಾಗ ನಿಮ್ಮ ಹಲಾಯುಧ ಒಂದು ಆಚೆ ಕಡೆ ಇದ್ರೆ
ಅಲ್ಲ, ನೀನು ಹೇಳಿದ್ದೇನು ಎನ್ನುವುದು ನಮಗೆ ಖಂಡಿತ ಬೇಕು.
ನೀವು ಖಂಡಿತ ಕೇಳುವುದಿದ್ರೆ ಶುದ್ಧ ಭಂಡರ ಭಾವರಾದಿರಿ ಯೋಚಿಸದೆ ಬರಿದೆ.
ಹಾ ಏನನ್ನು ಸುರಿದೆಯೋ ಕೆಲವೋ ಏನದು ಸುರಿದೆಯೋ ಎಲ್ಲವ ತಮ್ಮ, ಏನದು ಸುರಿದೆಯೋ, ಏನದು ಸುರಿದ ಎಲ್ಲವ ತಮ್ಮ ನಿಧಾನಿಸದ ಶ್ರೀ ಗುರುವರನ.
ಮಹಿಮಾನುಭಾವವನರಿಯದೆ ಮಹಿಮಾನುಭಾವವನರಿಯದಂತರು ಶ್ರೀರಂಗಮಣಿಯವರಿಗೆ
ನಿನ್ನ ನಾಲಿಗೆಗೆ ಅಂಕೆ ಇಲ್ಲದೆ ಹೋಯಿತು. ನಾವು ಬರೀ ಕೇಳುವವರಾದ್ರೆ ಏನು ಬೇಕಾದ್ರೂ ಹೇಳ್ತೀಯ.
ಹೌದು,
ಏನ್ ಹೇಳಿದೆ ಏನ್ ಹೇಳಿದೆ ಏನ್ ಹೇಳಿದೆ?
ನೀವು
ಭಂಡರ ಭಾ ಭಾವರಾದೀರಿ, ಭಾವಿಸದೆ ಬರೀ.
ಆದಿರಿ ಆಗುವ ಲಕ್ಷಣ ಉಂಟು.
ಭಂಡರ ಭಾವ ಅಂದ್ರೆ ನಾವು ಭಾವ.
ಅವರು ಬಂಡರು
ಯಾರು ಯಾರು
ಅಲ್ಲ, ಅವರು
ಮಹಾತ್ಮರು ಭಂಡ.
ಹೌದು
ಈ ಸಮಸ್ತ ಪ್ರಪಂಚ, ಈ ಸಮಸ್ತ ಪ್ರಪಂಚವನ್ನು ಏನ ಏನ ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತಂತೆ.
ಹೌದು
ನೀನೊಬ್ಬ ಅಂಕೆ ಇಲ್ಲದೆ ಇರುವಂತಹ ಕಪಿ.
ಹಾ
ಯಾವ ಮಾತನ್ನು ಯಾರ ಸಂಬಂಧದಲ್ಲಿ ಆಡಬೇಕು, ಯಾವುದರ ಔಚಿತ್ಯದ ಪ್ರಜ್ಞೆ ಇಲ್ಲ.
ಹಾ ಹಾ
ಈ ಸಮಸ್ತ ಪ್ರಪಂಚವನ್ನು, ಅದರ ಸುಖೋಪಭೋಗಗಳನ್ನು ಶಾಶ್ವತವಾಗಿ ತ್ಯಜಿಸಿ
ಹೋ ಹಾ ಹ್ಮ್ ಹ್ಮ್
ಆ ಆ ಪರಬ್ರಹ್ಮವನ್ನ ತನ್ನಲ್ಲಿ ತುಂಬಿಕೊಂಡು ಆತ್ಮಚಿಂತನೆಯಲ್ಲಿ ಲೀನನಾದಂತಹ ಆ ಮಹಾ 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 ಸನ್ಯಾಸಿಗಳನ್ನ, ಮಹಾ ಶ್ರೇಷ್ಠರನ್ನ,
ಹ್ಮ್ ಹೋ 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 ಇವರನ್ನ ಅಲ್ಲ, ಸ್ವಲ್ಪ ತೊಂದರೆ ಆದ್ರೆ ನಾವು ಪೂರೈಸುವಂತ ಬಿಟ್ಟ ಸ್ಥಳವನ್ನು ತುಂಬಿರಿ. ಯಾಕೆಂದ್ರೆ
ಎಂತಹ ಎಂತಹ ಮಹಾತ್ಮರಿಗೆ
ಮನುಷ್ಯನಿಗೆ ಭಾವನೆಯ ಉದ್ವೇಗ ಬಹಳ ಹೆಚ್ಚಾದಾಗ ಕೆಲವೊಂದಿಷ್ಟು ಸ್ಥಳ ಹಾಗೆ ಬಿದ್ದು ಬಿಡ್ತದೆ.
ಏನು
ಅದು ಇಲ್ಲದೆ ಇದ್ದು ನಾವು ತುಂಬಬೇಕಂತೆ.
ಮಹಾತ್ಮರಾದಂತಹ ಅವರು ಕೇವಲ ಹೊಟ್ಟೆ ಹೊಟ್ಟೆ ಹೊರೆದುಕೊಳ್ಳುವುದಕ್ಕಾಗಿ.
ಹಾ, ಹೌದು. ಅಂದ್ರೆ ನಾವು ತಿಳ್ಕೊಂಡದ್ದು ಹೀಗೆ ಹೀಗೆ ಊರಿಂದ ಊರ ತಿರುಗಿ ಗೇಣುದ್ದದ ಹೊಟ್ಟೆ ಹೊಡೆದುಕೊಳ್ಳುವುದಕ್ಕೆ ನಾನಾ ಬಗೆಯ ಸ್ವರೂಪದಿಂದ ಬರುವ ಕಳ್ಳ ಸನ್ಯಾಸಿಗಳಿಗೇನು ಬರಗಾಲ ಇಲ್ವಲ್ಲ,
ಹಾ, ಹೇಗೆ ಹ್ಮ್ ಹೊಟ್ಟೆ ಹೊರೆದುಕೊಳ್ಳುವುದಕ್ಕಾಗಿ ಅವರು ಹುಟ್ಟು ಬಣ್ಣ ಬದಲ ಬಟ್ಟೆಯ ಬಣ್ಣ ಬದಲಾಯಿಸಿದ್ದು, ಕಾವಿ ಮಾಡಿದ್ದು ಅಂತಲ್ಲ.
ಅಥವಾ ತಿರುಗಿ ತಿರುಗಿ ಆ ಬಣ್ಣಕ್ಕೆ ಬಂದಿದ್ರು ಇರ್ಬೋದು.
ಮನೆಯಿಂದ ಹೊರಡುವಾಗ ಸರಿ ಇದ್ರು, ಉಳಿದ ವ್ಯವಸ್ಥೆ ಇಲ್ಲದೆ ಇದ್ದಾಗ ಅದೇ ಬಣ್ಣ.
ಧೂಳಿನ ದಾರಿಯಲ್ಲಿರುವ ಧೂಳೆಲ್ಲ ಎಂಥ ವಿಕಟ ವಿಲಾಸವ ನಿನ್ನದು. ನಿನ್ನಂಥವನಿಗೆ ಬರೀ ಹೊಟ್ಟೆಯ ಸಮಸ್ಯೆ ಅಲ್ಲದೆ ಮತ್ತೇನು ಹೊಳೆಯಲಿಕ್ಕೆ ಸಾಧ್ಯ ಇಲ್ಲ.
ಆ ಯಾಕೋ ಏನು
ಯಾಕೆ ಗೊತ್ತುಂಟ? ಕತ್ತು ಗೊಲ್ಲರ ಮನೆಯ
ಬೆಣ್ಣೆಯ ಬೆಣ್ಣೆಯ ಮುಟ್ಟೆ, ಬೆಣ್ಣೆಯ ಮುಟ್ಟೆ ಭಾವಹರನೆಲ್ಲವ ನೆಟ್ಟು ಕೊಪ್ಪಿನ ಕೊಳ್ಳ ತೋರುವ, ನೆಟ್ಟು ಕೊಪ್ಪಿನ ಕೊಳ್ಳ ತೋರುವ ಮುಚ್ಚೋಡು ತರದಿದ್ದ ಗಂಧವ ಏನ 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 ಏನದು ಸುರಿದೆಯೋ ತಮ್ಮ ಏನದು ಸುರಿದೆಯೋ.
ಯಾವಾಗಲೂ ಹೊಟ್ಟೆಯ ಸಲುವಾಗಿ ಬದುಕಿನಲ್ಲಿಯೇ ಸರ್ವಸ್ವ ಎಂದು ಭಾವಿಸಿದವ ನೀನು.
ಹಾ ಹ್ಮ್ ಹ್ಮ್
ಬೆಣ್ಣೆಯನ್ನು, ಮೊಸರಿನ ಗಡಿಗೆಯನ್ನು ಬೆಕ್ಕಿನ ಹಾಗೆ ನಪ್ಪಳೆಯುತ್ತಾ ಕಾಲ ಕಳೆದವ.
ಹೌದು ಹಾ
ಲೋಕದಲ್ಲಿ ಎಂತೆಂಥವರನ್ನು ಅದೇ ಅಳತೆಯಲ್ಲಿ ಅಳೆಯುತ್ತೀಯೆ.
ಹೌದು.
ಇಷ್ಟು ದೊಡ್ಡವನಾದರೂ ನಿನಗೆ ಆ ಬಾಲ ಬುದ್ಧಿ ಬಿಟ್ಟು ಹೋಗಲಿಲ್ಲ.
ಹಾ ಅಲ್ಲ
ಇಂಥ ಮಾತನಾಡಬೇಡ, ಹೊರಟೋಗ್ ಮೊದಲು.
ಅಲ್ಲ, ಬೆಣ್ಣೆ ಕದ್ದದ್ರಲ್ಲಿ ಅರ್ಧ ಆದ್ರೂ ನಿಮಗೆ ಸಿಕ್ಕಿದೆಯಲ್ಲ ಕೆಲವು ಸಲ. ಅಲ್ಲ, ಅದಕ್ಕೆ ಆ ವಿಷಯದಲ್ಲಿ ಆಕ್ಷೇಪಿಸುವುದು ತಿಂದು ಋಣಕ್ಕಾದ್ರೂ ಸುಮ್ಮನೆ ಇರುವುದು ಒಳ್ಳೇದು
ಕೆಲವು ಸಲ ಅಂದ್ರೆ ವಾರಕ್ಕೊಂದ್ಸಾರಿ ಅಥವಾ ತಿಂಗಳಿಗೊಂದ್ಸಾರಿ, ನಿನಗೆ ಹೆಚ್ಚಾದಾಗ.
ಅಲ್ಲ. ಹಾ, ಅಥವಾ ನಿನಗೆ ಬಹಳ ಕಡಿಮೆ ಆದಾಗ ಇರ್ಲಿ ಅಂತ ಕೊಟ್ಟದ್ದು ಉಂಟು.
ಹೌದೌದು ಹೌದು.
ಅಲ್ಲ, ನಮಗ್ ಕಂಡದ್ದು ಹಾಗೆ.
ಹಾ ಹಾ
ಈಗ ಅದಲ್ಲ ಮಹಾತ್ಮರು ಅಂತ ನಿರ್ಣಯ.
ಮಹಾತ್ಮರ ಸಂಬಂಧದಲ್ಲಿ ಮಾತಾಡಬೇಡ, ಹೊರಡು ಹೊರಡು ಮೊದಲು ಹೊರಡು.
ಬಹಳ ಸಿಟ್ಟು ಬಂದೋಯ್ತು, ಬಹಳ ಸಿಟ್ಟು ಬಂದೋಯ್ತು ಅಣ್ಣ, ಬಹಳ ಸಿಟ್ಟು ಬಂದೋಯ್ತು.
ನನಗೆ ಏರಿದ ಮೇಲೆ ಕಡೆ ಒಂದಕ್ಕೊಂದು ಬರ್ತದೆ.
ಸರಿ
ಕಟ್ಟುತ್ತ ನುಡಿತಾರೆ ಕಟ್ಟುತ್ತ ನುಡಿದರೆ, ಕಡ್ಡುದ ನುಡಿದರೆ, ಹಾಕಿಕೊಂಡು ಹಾಕಿಕೊಂಡು ಕುಡಿಯಲೇತ ಕನ್ನ, ಕುಡಿಯಲೇತ ಕನ್ನ.
ಅಣ್ಣ,
ಕಡ್ಡುದ ನುಡಿದರೆ ಹಾಕಿಕೊಂಡು ಕುಡಿಯಲೇತ ಕನ್ನ.
ಗಂಡನ ಮಾಡನು ಜಗವನ ಗಂಡು ಸಲ್ಲವೇ ಅಣ್ಣ ಗಂಡನ ಮಾಡನು ಜಗವನ ಗಂಡು ಸಲ್ಲವೇ ಅಣ್ಣ ಗಂಡನ ಮಾಡನು ಜಗವನ ಗಂಡು ಸಲ್ಲವೇ ಅವ ಗಂಡು ಸಲ್ಲವೇ ಗಂಡನ ಮಾಡನು ಜಗವನ ಗಂಡು ಸಲ್ಲವೇ.
ಅಣ್ಣ, ನಾವು ಒಂದು ತಪ್ಪು ಮಾಡಿದ್ದು ಹೌದಿಲ್ಲ. ಯಾಕೆಂದ್ರೆ ಲೋಕದಲ್ಲಿ ಒಬ್ಬ ತಪ್ಪಿತಸ್ಥನ ಸಮ್ಮುಖದಲ್ಲಿ ಹೋಗಿ ನೀನು ತಪ್ಪು ಮಾಡಿದ್ದೀ ಅಂತ ಹೇಳಿದಾಗ ಅವನಿಗೆ ಬರುವ ಸಿಟ್ಟು ಮತ್ತೆ ಯಾರಿಗೂ ಬರುವುದು. ಅದು ಹೌದು. ಈಗಾದದ್ದು ಹಾಗೆ ನಿನ್ನ ತಪ್ಪನ್ನ ಎತ್ತಿ ಹೇಳಿ ತಪ್ಪಿದ್ದೀ ಅಂತ ನಾನು ಹೇಳಿದ್ನಲ್ಲ, ಅದಕ್ಕೆ ಲೋಕದಲ್ಲಿ ಒಂದು ಮಾತುಂಟು ಅಣ್ಣ.
ತಪ್ಪದವರು ಯಾರು? ನಾವು.
ನೀವು
ಹೌದು, ತಪ್ಪುವುದರ ಗುತ್ತಿಗೆಯನ್ನೇ ಹಿಡಿದವರು ನಾವು.
ಅಲ್ಲ,
ನೀವು ಸರಿ ಮಾಡುವುದರ ಗುತ್ತಿಗೆಯನ್ನೇ ಹಿಡಿದವರು.
ಯಾಕೆಂದ್ರೆ ತಪ್ಪು
ತಪ್ಪನ್ನು ತಿದ್ದುವ ಮಹಾ ಮಹಾನುಭಾವರು ಯಾರು? ಕೃಷ್ಣ ಕೃಷ್ಣಸ್ವಾಮಿಗಳು.
ಹೌದು, ತಪ್ಪು ಮಾಡುವವರು ಯಾರು?
ಹ
ಬಲರಾಮ ಸ್ವಾಮಿಗಳು. ಹಾಗಾಗಿ ನಮಗೆ ತಪ್ಪು ತಿದ್ದು ಕೆಲಸ ಅನವರ್ಥ.
ಕೃಷ್ಣಸ್ವಾಮಿಗಳು ಚಿನ್ನ ಬೆಳ್ಳಿ ಅಂಗಡಿ ಇಡುವುದು ಒಳ್ಳೇದಾಗಿತ್ತು.
ಆದ್ರೆ ಏನ್ ಮಾಡುವುದು, ಈ ಬಲರಾಮ ಸ್ವಾಮಿಗಳು ತಪ್ಪು ಮಾಡುವವರು ಇದ್ದಾಗ ಅಂತ ಅಂಗಡಿ ಇಡುವುದು ಮೋಸ ಅಂತ ಬಿಟ್ಟಿದ್ದೆ.
ಹೌದಾ?
ಎಲ್ಲಾದ್ರೂ ನಿಮ್ಮ ಅಜಾಗ್ರತೆಯಲ್ಲಿ ಇದ್ದದ್ದು ಹೋದ್ರೆ ಅಲ್ವಾ?
ಹಾ ಹೌದು ಹೌದು ಹೌದು.
ಹಾಗಾಗಿ ಅಲ್ಲ, ಅದಕ್ಕಾಗಿ ಕಂಡದ್ದನ್ನ ಆಡಿದರೆ ಕಂಡದಂತ ಕೋಪ.
ಹಾ ಹಾ ಕೆಂಡದಂತ ಕೋಪ ಬಂದದ್ದು ನಮಗೆ.
ಹಾ, ನಿನಗೆ
ಕಂಡದ್ದನ್ನು ಆಡುವಂತಹ ಸತ್ಯನಿಷ್ಠ ಹರಿಶ್ಚಂದ್ರನ ಮೊಮ್ಮಗನ ಮರಿಮಗನ.
ಹೌದು ಅಲ್ಲ, ನಾನು ತಪ್ಪಿದ್ದು ನಾನು ತಪ್ಪಿದ್ದೆಲ್ಲಿ?
ಹಾ ಹಾ
ಏನೋ ನಮ್ಮ ಅಣ್ಣನಾದಂಥ ಬಲರಾಮ ಪ್ರಭು ಒಂದು ತಪ್ಪು ಮಾಡಿದ್ರೆ ನೀನು ತಪ್ಪು ಮಾಡಿದ್ದೀಯ, ನೀನು ತಪ್ಪು ಮಾಡಿದ್ದೀಯ ಅಂತ ಹೇಳುವುದಲ್ಲ, ಅದು ತಪ್ಪನ್ನು ಸರಿ ಮಾಡುವುದು ಹೇಗೆ ಅಂತ ಯೋಚನೆ ಮಾಡಬೇಕು
ಹಾ ಹ್ಮ್ ಹಾ ಓಹೋ, ಗಂಭೀರವಾದ ಕೆಲಸ ಕೈ ಹಾಕಿದ್ದೀಯೇ ಈಗ.
ಬಹಳ.
ಹಾ ಹಾ
ಯಾಕೆಂದ್ರೆ ಅದು ಇಲ್ಲದೇ ಇದ್ದವರು ಇದ್ದಲ್ಲಿ ಹುಟ್ಟಿದ್ರೆ ನಾವು ಯಾವಾಗಲೂ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗ್ತದೆ.
ಹಾ ಹಾ ಹಾ
ಹೌದು, ಅದಕ್ಕೆ ಒಂದು ಕೆಲಸ ಮಾಡೋದು. ಈಗ ನನ್ನ ಅನುಮಾನ ಏನು
ಯಾರು ಕೆಲಸ ಮಾಡೋದು? ಯಾರು? ನಾನು ನೀನು?
ಅಲ್ಲ,
ನೀನು ಕೆಲಸ ಕೊಡ್ತೀಯ ಅವಳದವರಿಗೆ ಅಲ್ಲ. ಈಗ ನಮಗೆ ಪ್ರಶ್ನೆ ಬೇಕು, ಕೆಲಸ ಮಾಡೋದು ಯಾರು? ನಾನು ನೀನು? ಒಂದು ಇತ್ಯರ್ಥ ಆಗಲಿ.
ಈಗ ತಪ್ಪು ಮಾಡಿದವರಿಂದ ಸರಿಪಡಿಸುವುದಿದ್ರೆ ಮಾಡಿದವರೇ ಮಾಡ್ಬೇಕಾಗ್ತದೆ.
ಹಾ ಆಗ ತಪ್ಪು ಮಾಡುವ ಕೆಲಸ ಒಂದು, ಈಗ ಸರಿಪಡಿಸುವ ಕೆಲಸ ಒಂದು, ಎರಡು ಕೆಲಸ.
ಸರಿ ತಪ್ಪು ನಾನು ಬರೇ ಹೇಳುವುದು ಮಾತ್ರ, ಮಾಡುದು ನೀನು.
ಹಾ ನಿನಗೆ ಹೇಳುವ ಕೆಲಸ, ನಮಗೆ ಮಾಡುವ ಕೆಲಸ.
ಹೌದು, ಯಾಕೆಂದ್ರೆ ನಮಗೆ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲಲ್ಲ.
ಅಯ್ಯೋ ಹಾ ಹಾ
ಯಾಕೆಂದ್ರೆ ಬಂದಂತ ಆ ವ್ಯಕ್ತಿ ಪರಪುರುಷ ಅನ್ನೋದು ನನ್ನ ಒಂದು ಇದು ಏನು ನಿರ್ಣಯ ಅಥವಾ ಊಹೆ
ಅದೆಲ್ಲ ಉಳಿದವರ ಮಟ್ಟಿಗೆ ಅವರು ಮಹಾಪುರುಷರು.
ಇರಲಿ. ಹಾಗೆ ಇದ್ರು
ಮಹಾ ಅನ್ನುವುದು ಪರ ಸ್ವ ಎನ್ನುವುದು ಇರುವುದಿಲ್ಲ.
ಅಲ್ಲ, ಅವರಿಗೆ ಬೇರೆಯವ್ರದ್ದು ಇರುವುದಿಲ್ಲ, ತಮ್ಮದು ಇರುವುದಿಲ್ಲ.
ಹಾ ಹಾ
ಆ ಹಾಗೆ ಪರಪುರುಷರ ಸಂಗಡ ನಮ್ಮ ತಂಗಿ ಸೇವೆಗೆ ಇದ್ದದ್ದು ಸಾಮಾಜಿಕವಾಗಿ ಆಕ್ಷೇಪಕ್ಕೆ ಅವಕಾಶ ಅಣ್ಣ.
ಹಾ ಏನ್ ಹೇಳಲಿಕ್ಕೆ ನಾಲ್ಗೆ ಮಸೇತಿಯ ನೀನು?
ಅಲ್ಲ, ಅದು ಮೊದಲೇ ಮಾಡಿ ಇಟ್ಟದ್ದು ಅದು.
ಹಾ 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 ಹಾ
ಆಗ ಆಗಾಗ ಮಸೀದಿಲ್ಲ ನಾನು. ಆದ್ರೆ ಆ ಆಕ್ಷೇಪ ತಪ್ಪಿಸಿಕೊಳ್ಳಬೇಕಿದ್ರೆ ಅವ್ರು ಪರಕೀಯರಾಗದೇ ಇರ್ಬೇಕು.
ಹಾ
ನಮ್ಮವರೇ ಆಗ್ಬಿಟ್ರೆ ಅದು ಏನ್ ತೊಂದರೆ ಇಲ್ಲ.
ಅವರು ಪರಕೀರ ಅಲ್ಲಪ್ಪ ಮಹಾರಾಯ, ನಿನಗೆ ಯಾರು
ಅಲ್ಲ ಅಲ್ಲ, ಈಗ ಅದಕ್ಕಿಂತ ಸ್ವಕೀಯರಾಗಬೇಕು ಅಂತ.
ಅಂದ್ರೆ
ನಮ್ಮ ತಂಗಿಗೆ ಪ್ರಾಯ ಬಂದಿದೆ, ಅವರು ಏನು ಮುದುಕರಾಗಿರ್ಲಿಕ್ಕೆ ಸಾಧ್ಯ?
ಎಲ್ಲೆಲ್ಲ ಕೈ ಹಾಕ್ತೀಯಪ್ಪ? ನಮ್ಮ ತಂಗಿ ಪ್ರಾಯ ಬಂದಿದೆ.
ಹೌದು, ಅದಕ್ಕೆ ಬಂದಂತ ಅವರಿಗೆ ಈ ನಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಬಿಟ್ರೆ ಅವರು ನಮ್ಮವರೇ ಆಗ್ತಾರೆ.
ಹಾ ಹಾ ಪುಟ್ಟ ಕೆಲಸ. ಇನ್ನು ಒಂದೇ ಒಂದು ಮಾತನ್ನಾಡಿದ್ರೆ ಅಪಾಯವಾಗುತ್ತದೆ, ಅಪಾಯವಾಗುತ್ತದೆ. ಆಡಬಾರದ ಮಾತುಗಳನ್ನ ಮಹಾತ್ಮರ ಸಲುವಾಗಿ ಹೇಳಿ ನರಕದ ಕುಂಡದಲ್ಲಿ ವಿಲಿ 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 ಒತ್ತಾಡಬೇಡ.
ಹಾ, ಯಾರು? ನಾನು ಯಾರು ಅಲ್ಲ.
ಪುಂಡ ಅಣ್ಣ
ನಾನು ಪುಂಡವೆಂಬ ಪರಿಯ ಅಣ್ಣ ಪುಂಡ ನಾನು ಪುಂಡವೆಂಬ ಪರಿಯ
ಅಣ್ಣ ಪುಂಡ ಎಂಬ ಪರಿಯ
ಅಣ್ಣ ಪುಂಡ ಎಂಬ ಪರಿಯ ಯಾರು ಪುಂಡವೆಂಬ ಪರಿಯ
ಅಣ್ಣ ಪುಂಡ ಅಣ್ಣ ಪುಂಡ ಅಣ್ಣ ಪುಂಡ
ನಾನು ಎಂಬ ಪರಿಯ ಪುಂಡ ಯಾರು ಪುಂಡ ಎಂಬ
ಅಣ್ಣ ಪುಂಡ ಅಣ್ಣ ಪುಂಡ
ಅಣ್ಣ ಪುಂಡನೆಂಬ ಪರಿಯ ನಾರಿಯನ್ನು ಕತ್ತೊಯ್ಯುವಾಗ
ಅಣ್ಣ
ನಾರಿಯನ್ನು ಕತ್ತೊಯ್ಯುವಾಗ
ನಾರಿಯನ್ನು
ಕತ್ತೊಯ್ಯುವಾಗ ಅಣ್ಣ ಕತ್ತೊಯ್ಯುವಾಗ ಅಣ್ಣ ನಾನು ಪುಂಡ ಎಂಬ ಪರಿಯ ನಾರಿಯನ್ನು ಕತ್ತೊಯ್ಯುವಾಗ ತೋರಿಕೊಡುವೆ ತೋರಿಕೊಡುವೆ ಅಣ್ಣ ತೋರಿಕೊಡುವೆ ಯಾತಕೀಗ ತೋರಿಸವ್ವ ಅಣ್ಣ ತೋರಿಕೊಡುವೆ
ನಾರಿಯನ್ನು ನಾರಿಯನ್ನು
ಯಾಕೆ ಈಗ ಜಾತಕೀಗ ಅಣ್ಣ, ಸದ್ಯ ನನ್ನನ್ನು ಪುಂಡ ಅಂತ ನೀನು ಹೇಳ್ತಾ ಇದ್ದಿ.
ನೀನು ಪುಂಡ ಆದದ್ದರಿಂದಲೇ ಹೇಳಿದ್ದೇನೆ, ಅಲ್ಲದೆ ಇದ್ರೆ ಹೇಳುವುದಿಲ್ಲವಾಗಿದ್ದೆ.
ಹೌದು, ಒಪ್ಪುತ್ತೇನೆ,
ಯಾವ ಹೆಸರು ಯಾರಿಗೆ ಯಾಕಾಗಿ ಹಾಳತ್ತ ಎನ್ನುವುದರ ಔಚಿತ್ಯದ ಪ್ರಜ್ಞೆ ನಮಗುಂಟು.
ಉಂಟು, ನಾನು ಒಪ್ಪುತ್ತೇನೆ. ಪುಂಡ್ರು ಇದ್ದದ್ದು ಹೌದು ನಮ್ದು, ಹೌದು. ಆದ್ರೆ ಯಾರು ಎನ್ನುವ ಪ್ರಶ್ನೆ ಕಾಡ್ತಾ ಇದೆ.
ಹೇಳಾಯ್ತಲ್ಲ ನೀನು ಅಂತ.
ಅಲ್ಲ, ಹೇಳಿದ್ರಿಂದ ಆಗುದಿಲ್ಲ ಅಣ್ಣ. ಈಗ ನಾನು ನೀನು ಇಬ್ಬರಲ್ಲಿ ಒಬ್ರು ಪುಂಡ್ರು ಹೌದು. ಆಹಾ, ಅದು ಯಾರು? ಅದನ್ನು ನಿರ್ಣಯ ಆಗುವ ಕಾಲ ಸದ್ಯ ಬರ್ತದೆ.
ನಿರ್ಣಯ ಕಾಲ ಬರ್ತದೆ, ಕಾಲವೇ ನಿರ್ಣಯಿಸ್ತದ್ಯಾ?
ಹಾ, ಸುಮ್ಮನೆ ನೀನು ಪುಂಡ ಅಂತ ನಾನು ಹೇಳೋದು,
ಹಾ, ಯಾವುದನ್ನು ನಮಗೆ ಸಾಧಿಸ್ಲಿಕ್ಕಾಗುವುದಿಲ್ವೋ ಅದನ್ನು ಕಾಲದ ಮೇಲೆ ಚಾಚ್ತೇವೆ.
ನಾನು ಪುಂಡ ಅಂತ ನೀನು ಹೇಳೋದು ಅಲ್ಲ.
ಹಾ
ಕಾಲವನ್ನು ಚಾಚುವುದು ಯಾಕೆ ಅಂದ್ರೆ, ಹೇಳಿದ್ದನ್ನು ಒಪ್ಪಿಕೊಳ್ಳದೆ ಇರುವವರ ಮುಂದೆ ಕಾಲಕ್ಕೆ ಬಿಡಬೇಕಾಗ್ತದೆ.
ಹಾ, ಅಂದ್ರೆ
ಅಂದ್ರೆ ಹೀಗೆ ಈಗ
ನೀನು ಏನು ಹೇಳುವುದರ ಉಪೋದ್ಘಾತ ಇದು ಎನ್ನುವುದು ಗೊತ್ತಾಗುವುದಿಲ್ವಲ್ಲ.
ಗೊತ್ತಾಗ್ತದೆ.
ಹಾ
ನಿಮ್ಮ ಕಾದ ತಲೆ ಸ್ವಲ್ಪ ತಣ್ಣಗಾಗಿದ್ರೆ ಎಲ್ಲ ಗೊತ್ತಾಗ್ತಿತ್ತು.
ಏನು?
ಈಗ ನಾನು ಪುಂಡನೋ ನೀನು ಪುಂಡನೋ ಸಮಸ್ಯೆ ಹೌದು.
ಹಾ ಹಾ ಹಾ,
ನಿರ್ಣಯ ಆಗುವುದು ಯಾವಾಗ ಅಂದ್ರೆ ಸದ್ಯ ಆಗ್ತದೆ.
ಯಾವಾಗ? ಹ್ಮ್,
ನಾನೇ ತೋರಿಸ್ಕೊಡ್ತೇನೆ ಯಾರು ಪುಂಡ್ರು ಅನ್ನೋದನ್ನ. ಅಣ್ಣ, ಬಂದ ಯತಿಗಳಿದ್ದಾರಲ್ಲ, ಸೇವೆಗೆ ಸುಭದ್ರೆ ಇದ್ದಾಳಲ್ಲ, ಯಾರಿಗೂ ಕಾಣದೇ ಇದ್ದ ಹಾಗೆ, ಕೇಳದೆ ಇದ್ದ ಹಾಗೆ, ಗೊತ್ತಾಗದೇ ಇದ್ದ ಹಾಗೆ ನಮ್ಮ ತಂಗಿ ಸುಭದ್ರೆಯನ್ನು ಕದ್ದುಕೊಂಡು ಸನ್ಯಾಸಿಗಳು ಓಡಿ ಹೋಗುವಾಗ ನಾನು ಪುಂಡನೋ ನೀನು ಪುಂಡನೋ?
ಹಾಗಂದ್ರೆ ಹಾ ಇದ್ದಾಳಲ್ಲ, ಹಾ ಹಾ, ಗೊತ್ತಾಗದೆ ಇದ್ದ ಹಾಗೆ ಶ್ರೀರಾಮ ಶಿವ ಶಿವ ಶ್ರೀರಾಮ ರಾಮ.
ಶಿವ ಶಿವ ಇಂಥ
ಏನು ಹೇಳಿದೆ?
ಆರ ಶಮಿಗಳುಳಿಯುವುದುಂಟೆ ನಾನು ನೇತ್ರೇಣ.
ಕೃಷ್ಣ, ನನ್ನ ಸಹನೆ ಹಾಳಾಗುತ್ತದೆ.
ಅಣ್ಣ, ಹೌದು,
ಸಹನೆ ಹಾಳಾದ್ಮೇಲೆ ನಾನು ನಾನಲ್ಲ, ಸಿಟ್ಟು ಬಂದು ನಾನು ಎಷ್ಟು ಕೆಟ್ಟವ ಎಂದು ನಿನಗೆ ಗೊತ್ತುಂಟು.
ಅಲ್ಲ ಅಲ್ಲ,
ಸ್ವಾಮಿಗಳು ಸನ್ಯಾಸಿಗಳು ಅಂದ್ರೆ ಏನು?
ಹಾ,
ಎಳೆಯ ಹುಡುಗಿಯಾದಂತಹ ಸುಭದ್ರಾದೇವಿಯನ್ನು ಕದ್ದುಕೊಂಡು ಹೋಗುವುದೆಂದ್ರೆ ಏನು? ಅಯ್ಯೋ, ಪಂಚಗವ್ಯದಿಂದ ಬಾಯನ್ನು ತೊಳೆದುಕೋ.
ಸ್ವಲ್ಪ ಇನ್ನೊಂದು ತಿಂಗಳು ಎರಡು ತಿಂಗಳು ಹೋಗ್ಲಿ ಅಂತ ನೋಡ್ತಾ ಇದ್ದೇನೆ. ಯಾರಿಗೆ ಕೊಡ್ಬೇಕಾಗ್ತದೆ ಪಂಚಗವಿ ಅಂತ ಯೋಚನೆ ಮಾಡ್ತಾ ಇದ್ದೇನೆ.
ಅಲ್ಲ,
ನನ್ನ ಕೆಣಕ್ ಬೇಡ, ನನ್ನ ಕೆಣಕ್ ಬೇಡ, ನನಗೆ ಏರಿದ ಮೇಲೆ ಪಕ್ಕನೆ ಹಿಡಿಯುವುದಿಲ್ಲ.
ಹೋಗ್ತೇನೆ ನಾನು. ಅಲ್ಲ, ಅದೇ ಇಳಿದೇ ಇದ್ದಷ್ಟು ಏರ್ಸ್ಕೊಳ್ತೀರಿ ಅನ್ನೋದು ನಮಗೆ ಗೊತ್ತಿಲ್ವ? ಆದ್ರೆ ಒಂದು ಕೆಲಸ ಮಾಡೋಣ.
ಏನ್ ಹೇಳ್ತೀಯ ಕೃಷ್ಣ?
ಅಲ್ಲ, ಈಗ ಒಂದು ಹಾ ಅಂದ್ರೇನು?
ಮಹಾತ್ಮರು ಅಂದ್ರೆ ಏನು, ಸುಭದ್ರೆ ಅಂದ್ರೆ ಏನು, ಅವಳನ್ನು ಅಪಹರಿಸಿಕೊಂಡು ಹೋಗ್ತಾರೆ ಅಂದ್ರೆ ಏನು?
ಹೌದು, ಆದ್ರೆ ಅಲ್ಲ ನೋಡು, ಸರಿ ಒಂದು ದೃಷ್ಟಿ.
ಸ್ವಪ್ನ ಕಾಣ್ತೀಯ. ನಿನ್ನ ಮಾತಿನ ಧಾಟಿ ನೋಡಿದ್ರೆ ನನಗಿಂತಲೂ ಆ ಮಹಾತ್ಮರು ನಿನಗೆ ಹೆಚ್ಚು ಪರಿಚಯ ಇದ್ದವರಾಗ ಮಾತಾಡ್ತೀಯ.
ಹಾ, ಅಲ್ಲ, ನಾನ್ ನನಗನ್ನಿಸ್ತದೆ ಈ ಮಹಾತ್ಮರದ್ದು ಅಂತಲ್ಲ, ಇಂಥ ಮಹಾತ್ಮರದ ಪರಿಚಯ ಉಂಟು ಅಂತ ಇಷ್ಟೇ.
ಏನು ಕರ್ಮ? ಹಾ ಹಾ
ಆದ್ರಿಂದ ನಾಳೆ ಪರಿಸ್ಥಿತಿ ಏನಾದರೂ ಮುಂದುವರಿದರೆ ಇಡೀ ಮನೆತನಕ್ಕೆ ಕಲಂಕಪ್ರಾಯವಾದಂತಹ ಘಟನೆಗಳು ನಡೆಯಬಹುದು ಎನ್ನುವ ಅನುಮಾನ ಮತ್ತು ಭಯದಿಂದ ಏನೋ ಸೂಚನೆ ಕೊಟ್ಟಿದ್ದೇನೆ.
ಹಾ ಹಾ
ನನಗನಿಸ್ತದೆ ಈಗ ನೀವು ಏನ್ ಮಾಡ್ಬೇಕಿತ್ತು, ಪ್ರಾಯ ಪ್ರಬುದ್ಧೆಯಾದಂತ ನಮ್ಮ ತಂಗಿಗೆ ಒಳ್ಳೆ ವರ್ಣನ್ ಹುಡುಕಿ ಒಂದು ಮದುವೆ ಮಾಡುವ ಕೆಲಸ ನೀವು ಮಾಡ್ಬೇಕಿತ್ತು.
ಹ್ಮ್ ಹಾ ಹಾ
ಅದನ್ನು ಬಿಟ್ಟು ಒಳ್ಳೆ ಗಡ್ಡ ಬಂದದ್ದು ಯಾರಿಗೆ ಅಂತ ಹುಡುಕಿ ಅಲ್ಲಿ ಇಟ್ರಲ್ಲ, ಅದು ನಾಳೆಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಪರಿಸ್ಥಿತಿ ಆದ್ರೆ ಪರಿ ಆ ಪರಿ ಆದ್ರೆ ಇಡೀ ಮನೆತನದ ಮರ್ಯಾದೆ ಬೀದಿಗಿಳಿಯೋ ಕಾಲ ಬರ್ತದೆ ಅಣ್ಣ.
ಹಾ ಆದ್ರೆ ಆದರೆ ಅಂತಲೇ ಇಟ್ಕೊಳ್ಳೋಣ. ಏನು ಆದ್ರೆ? ಓಹೋ ಹೋ ಹೋ.
ಒಂದು ಮಾತು ಹೇಳ್ತೇನೆ ಅಣ್ಣ, ಅಂತ ಸಂದರ್ಭ ಏನಾದರೂ ಬಂದ್ರೆ, ಈ ಪ್ರಸಂಗ ಮೈ ಮೇಲೆ ಬಂದ್ರೆ, ಕೃಷ್ಣ ಇಡೀ ಮನೆತನದ ಮರ್ಯಾದೆ ಹೋಗು ಕಾಲ ಬಂತು, ಏನ್ ಮಾಡ್ಬೇಕಾಯ್ತು ಅಂತ ನನ್ನನ್ನು ಕೇಳಬಾರ್ದು.
ಹಾ ಹಾ
ಹಾ,
ನಿನಗೆ ಯಾಕೆ ಆ ಅನುಮಾನ?
ಅನುಮಾನ ಅಂದ್ರೆ ಇದು ಹಿಂದೆ ಇಂಥ ಅನೇಕ ಕಥೆ ಆಗಿದೆ, ಕಡೆ
ಭವಿಷ್ಯನ್ನೈವ ಚಿಂತೆಯೇ ಬಲ್ಲವರು ಹೇಳಿದ್ದಾರೆ.
ಓ ಹೇಳಿದ್ದಾರೆ. ಹಾಗಾಗಿ ಭವಿಷ್ಯದ ಬಗ್ಗೆ ಹೌದು
ಇಂದಿನ ದಿನ ಸುದಿನ, ನಾಳೆ ಎಂದರೆ ಅದು ಕಠಿಣ.
ಅದೇ.
ನಾಳೆ ಸಂಬಂಧ ವರ್ತಮಾನದಲ್ಲಿ ಬದುಕಬೇಕು ಪ್ರತಿಯೊಬ್ಬ ಮನುಷ್ಯ.
ಆದ್ರಿಂದ ನಾಳೆ ಎನ್ನುವುದು ಕಠಿಣ ಇರುವುದ್ರಿಂದಲೇ ನಾವು ಜಾಗೃತರಾಗಬೇಕು. ಹಾಗೆ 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 ಹಾಗೆ
ಹಾ, ನಾಳೆ ಏನಾದರೂ ಪರಿಸ್ಥಿತಿ ವಿಷಮಿಸಿದ್ರೆ ಹಾ ನಿನ್ನನ್ನು ಕೇಳಬಾರ್ದು ಅಲ್ವಾ?
ಮೈ ಮೇಲೆ ಬಂದ್ರೆ ಕೃಷ್ಣ ಏನ್ ಮಾಡ್ಬೇಕಾಯ್ತು ನನ್ನನ್ನು ಕೇಳಬಾರ್ದು. ಹಾ
ಕೋಟಿ ಕೋಟಿ ಸಂಖ್ಯೆಯ ಯಾದವನ್ನ ಆಳುತ್ತಿರುವಂತಹ ಈ ಬಲರಾಮ ಪ್ರಭುಗಳು
ಹೌದು ಹೌದು, ಈ ಕೃಷ್ಣ ಪ್ರಭುವನ್ನು ಕೇಳಬಾರ್ದು ಅಂತ.
ಬಂದದ್ದು ಬರಲಿ, ನೋಡಿಕೊಳ್ತೇನೆ. ತೊಲಗು ನೀನು ಮೊದಲು, ತೊಲಗು ತೊಲಗು, ನನ್ನ ಮತ್ತೆ ಕೆರಳಿಸಬೇಡ.
ಆ ಆ ಆ ಹೌದು ಹೌದು ಹೌದು.
ಮೂರ್ಖ.
ಮುತ್ತಪ್ಪ ಗಡ್ಡಕ್ಕೆ ನಿರಾತಂಕ
ಮುಂತಪ್ಪ ಗಡ್ಡಕ್ಕೆ
ಮುತ್ತಪ್ಪ ಗಡ್ಡಕ್ಕೆ ನಿರಾತಂಕ ಸಂತೋಷವ ಪುತಾರು ಬೆರಳಿರವು ಮುರಗರವು ರಾಜಮಂದಿರದಿದ್ದವು.
ನಮ್ಮ ಅಣ್ಣ ಸರಿಯಾಗಿ ಬುಟ್ಟಿಗೆ ಬಿದ್ದದ್ದು ಹೌದು. ಒಬ್ಬರನ್ನು ನಂಬುವಾಗ ಬಹಳ ತಡ ಇವನಿಗೆ, ನಂಬಿದ ಮೇಲೆ ಇವನ ಪರಿಸ್ಥಿತಿ ಹಾಗೆ. ನಿಜವಾಗಿಯೂ ಬಂದಂಥ ಅರ್ಜುನನ ಕುರಿತಾಗಿ ಯಾವ ಸಂಶಯ ಇವನಿಗೆ ಉಂಟಾಗಲಿಲ್ಲ. ಸಂಪೂರ್ಣವಾಗಿ ಮಹಾತ್ಮ ಎಂಬ ನಂಬುಗೆಯನ್ನು ಒಪ್ಪಿಕೊಂಡಿದ್ದಾನೆ ಈತ. ಅದರಿಂದ ಆಗುವುದೇನು? ನಮ್ಮ ಧೋರಣೆಯಂತೆ ಈ ಕಥೆಯನ್ನು ಹೇಗೆ ಮುಂದುವರಿಸಬೇಕು, ಈ ವಿಷಯದಲ್ಲಿ ಇವನಿಂದ ಆತಂಕ ಆಗುವುದಿಲ್ಲ ಎನ್ನುವುದು ಸ್ಪಷ್ಟ ಆಯಿತು. ಹೌದು, ಮುಂದೆ ಸಮಯೋಚಿತವಾದಂತಹ ಸೂಚನೆಯನ್ನ ಪಾರ್ಥನಿಗೆ ಕೊಡಬೇಕಾದಂತಹ ಅವಶ್ಯಕತೆ ಇದೆ. ಸಾವಕಾಶವಾಗಿ ಆ ಕಡೆ ನಡೆದು ಬಿಡ್ತೇನೆ ನೋಡೋಣ.